ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬದನೆಕಾಯಿ ಬಜ್ಜಿ. ನಾನು ಎರಡು ರೀತಿಯಲ್ಲಿ ಮಾಡುವಂಥ ಬದನೆಕಾಯಿ ಬಜ್ಜಿನ ತೋರ್ಸಾಕತ್ತೀನಿ. ಬರ್ರಿ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾವು ಮೊದಲಿಗೆ ಬದನೆಕಾಯಿನ ಕಟ್ ಮಾಡ್ಕೊಳ್ಳೋಣ. ರೌಂಡ್ ಶೇಪ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ತೆಳ್ಳಾದ ಸಾಕು. ಈ ಶೇಪಿಗೆ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಈಗ ನಾನು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊತೇನೆ. ಹಾಗೆ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊತೇನೆ. ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಇನ್ನೊಂದು ರೀತಿ ಬದನೆಕಾಯಿನೂ ಹೆಚ್ಕೊಳಕತ್ತೀನಿ. ಇಷ್ಟು ತೆಳುವ ಹೆಚ್ಕೊಂಡ್ರೆ ಸಾಕು. ನಾನು ಒಂದು ಕಪ್ ಕಡ್ಲಿ ಹಿಟ್ಟು ತೊಗೊಳಕತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಅಡಿಗೆ ಸೋಡಾ, ಅಜ್ವಾಯಿನ್ ಸ್ವಲ್ಪ ಕೈಲೇ ತಿಕ್ಕಿ ಹಾಕ್ಕೊಳಕತ್ತೀನಿ, ಸ್ವಲ್ಪ ಜೀರಿಗೆ. ನಾವು ಇದನ್ನು ಚೆಂದಾಗಿ ಕಲಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳಕತ್ತೀನಿ. ನೋಡಿ, ಈಗ ಇದನ್ನು ಇಷ್ಟು ಈ ಅದಕ್ಕೆ ಕಲ್ಸ್ಕೊಂಡೇನಿ. ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ಬದ್ನೆಕಾಯಿಗೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ನಾನು ಮೊದಲಿಗೆ ಒಂದು ಬೌಲಿಗೆ ಟೊಮೊಟೊ ಸಾಸ್ ಹಾಕ್ಕೊಳಕತ್ತೀನಿ. ಈಗ ನಾನು ಇದಕ್ಕೆ ಮಯೋನೀಸ್ ಹಾಕ್ಕೊಳಕತ್ತೀನಿ. ಒಂದೇ ಚಮಚ ಹಾಕ್ಕೊಳಕತ್ತೀನಿ. ನೀವು ಇನ್ನೂ ಅಷ್ಟು ಸ್ವಲ್ಪ ಬೇಕಂದ್ರೆ ನಾನು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ. ಸೌತೆಕಾಯಿ ತುರಿ ಹಾಕ್ಕೊಳಕತ್ತೀನಿ.
ಕ್ಯಾರೆಟ್ ತುರಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡೇವಿ. ಈಗ ಇದನ್ನ ಚೆಂದಾಗಿ ಕಲಿಸ್ಕೊಳ್ಳೋಣ. ಕಾಯಿಗೆ ನಾನು ಈ ರೀತಿ ಸ್ಟಫಿಂಗ್ನ ರೆಡಿ ಮಾಡಿಕೊಂಡೆ ನೋಡಿ. ನಾನು ಈ ರೀತಿಯಾಗಿ ಬದ್ನಿಕಾಯಿ ಇಟ್ಕೊಂಡೀನಿ. ಈಗ ಇದಕ್ಕೆ ಈರುಳ್ಳಿ ಇಟ್ಕೊಳಕತ್ತೀನಿ. ಈಗ ಕ್ಯಾಪ್ಸಿಕಮ್, ಈಗ ಇದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ, ಸೌತೆಕಾಯಿ ತುರಿ. ಈಗ ನಾನು ಈರುಳ್ಳಿ ಹಾಕ್ಕೊಳಕತ್ತೀನಿ, ಕಟ್ ಮಾಡಿ, ಸಣ್ಣದಾಗಿ ಕಟ್ ಮಾಡಿ. ಈಗ ನಾನು ಸ್ಟಫಿಂಗ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೊಳಕತ್ತೀನಿ. ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಈಗ ಇದ್ರ ಮೇಲೆ ನಾನು ಮತ್ತೆ ಬದನೆಕಾಯಿ ಇಟ್ಕೊಳಕತ್ತೀನಿ. ನಾನು ಈಗ ಒಳ್ಳೆ ಹಾಕ್ಕೊಳಕತ್ತೀನಿ ನೋಡಿ. ಈ ಥರ ಚೆಂದಾಗಿ ಬದ್ನೆಕಾಯಿನ ನಾವು ಫ್ರೈ ಮಾಡ್ಕೊಳ್ಳೋಣ. ಮಾಡ್ಕೊಂಡೇವಿ. ಈಗ ತಕ್ಕೊಳ್ಳೋಣ ಒಂದು ತಾಟಿಗೆ. ನೋಡಿ, ನಾನು ಈ ರೀತಿ ಬದ್ನೆಕಾಯಿನ ತಗೊಂಡು ಇವು ಈ ಎರಡು ಸೈಡ್ ನೋಡಿ, ಈ ಥರ ಎರಡು ಸೈಡ್ ಈ ರೀತಿಯಾಗಿ ಬಿಟ್ಕೊಳ್ತಾ ಇದ್ದೀನಿ. ಈಗ ಇವು ಕೂಡ ಫ್ರೈ ಆಗ್ಯಾವು. ನಾವು ಇವು ಬೆಂದವು. ಈಗ ನಾವು ತಕ್ಕೊಳ್ಳೋಣ ಒಂದು ತಾಟಿಗೆ. ನೋಡಿ, ಎರಡು ರೀತಿಯಾದಂಥ ಬದನೆಕಾಯಿ ಬಜ್ಜಿ ಮಾಡೀನಿ. ಇದು ಬರ್ಗರ್ ಬದನೆಕಾಯಿ ಬಜ್ಜಿ. ನೋಡಿ ಎಷ್ಟು ಚಂದ ಬಂದೈತಿ ಅಂತೇಳಿ. ಇದನ್ನು ನಾನು ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದವು, ಆಮೇಲೆ ಕ್ರೀಮಿಯಾಗಿನೂ ಬೆಂದೈತಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಬಂದೈತಿ ಇದು ಫ್ರೆಂಡ್ಸ್. ನೋಡ್ರಿ, ಟೇಸ್ಟ್ ಮಾಡ್ತೇನೆ ಈಗ. ತುಂಬ ಅಂದ್ರೆ ತುಂಬ ಟೇಸ್ಟಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ. ಮತ್ತು ಇನ್ನು ನೋಡ್ರಿ, ಈಗ ಈ ಬದನೆಕಾಯಿನ ಬಜ್ಜಿನ ಟೇಸ್ಟ್ ಮಾಡೋಣ ಬರ್ರಿ.
ನೋಡಿ ಎಷ್ಟು ಚಂದ ಬಂದೈತಿ. ಟೇಸ್ಟ್ ಮಾಡೋಣ ಬರ್ರಿ ಹೆಂಗೆ ಬಂದೈತೆ ಅಂತೇಳಿ. ತುಂಬ ಅಂದ್ರೆ ತುಂಬ ಟೇಸ್ಟಾಗಿ ಬಂದೈತಿ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು. ನೋಡಿ ಬದನೆಕಾಯಿ ಬರ್ಗರ್ ಬಜ್ಜಿ. ನಾನು ಈಗ ಎರಡು ರೀತಿಯಾದ ಬದನೆಕಾಯಿ ಬಜ್ಜಿನ ತೋರಿಸೀನಿ.